ಯಾವ್ಯಾವ ನಮ್ಮ ಅಂಶಗಳನ್ನು ನಾವು ಮೆನ್ಷನ್ ಮಾಡ್ತೇವೆ ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಎಕ್ಸಾಂಪಲ್, ಭೂಮಿ ಅಂದ ತಕ್ಷಣ ಭೂಮಿಯನ್ನು ವಿಜುವಲೈಸ್ ಮಾಡೋದು, ಸೂರ್ಯ ಅಂತ ಹೇಳಿದ್ರೆ ಸೂರ್ಯನನ್ನು ವಿಜುವಲೈಸ್ ಮಾಡೋದು, ಅಗ್ನಿ ಅಂತ ಹೇಳಿದ್ರೆ ಅಗ್ನಿಯನ್ನು ವಿಜುವಲೈಸ್ ಮಾಡೋದು, ಗಗನ ಅಂತ ಹೇಳಿದ್ರೆ ಗಗನವನ್ನು ವಿಜುವಲೈಸ್ ಮಾಡೋದು. ಹಾಗೆ ನಮ್ಮನ್ನು ನಾವು ಪಂಚಭೂತಗಳ ಒಡನೆ ಕನೆಕ್ಟ್ ಆಗುವಂತಹ ಒಂದು ರೀತಿ. ಓಂ ಭೂಮಿ ಮಂಗಲಂ. Chant louder.
Om ಭೂಮಿ ಮಂಗಲಂ.
ಓಂ ಉದಕ ಮಂಗಲಂ.
ಓಂ ಉದಕ ಮಂಗಲಂ.
ಓಂ ವಾಯುಮಂಗಲಂ.
ಓಂ ವಾಯುಮಂಗಲಂ.
ಓಂ ಗಗನಮಂಗಲಂ.
ಓಂ ಗಗನಮಂಗಲಂ.
ಓಂ ಸೂರ್ಯಮಂಗಲಂ.
ಓಂ ಸೂರ್ಯಮಂಗಲಂ.
ಓಂ ಅಗ್ನಿಮಂಗಲಂ.
ಓಂ ಅಗ್ನಿಮಂಗಲಂ.
See, within us already Agni and Surya, you can feel it. So in the body, another thing is Chandra. Om Chandra Mangalam.
Om Chandra Mangalam.
Om Deha Mangalam.
Om Deha Mangalam.
So you visualize your body. In the Sharira, what is there? Om Jiva Mangalam.
Om Jiva Mangalam.
So ಜೀವ ಇದೆ ಅಂದ ತಕ್ಷಣ ನಮಗೆ ಗೊತ್ತಾಗತ್ತೆ ಏನಿದೆ? ಓಂ ಆತ್ಮ ಮಂಗಲಂ.
ಓಂ ಆತ್ಮ ಮಂಗಲಂ.
ಆತ್ಮ ಇದೆ ಅಂತ ಗೊತ್ತಾದ ತಕ್ಷಣ ಏನಿದೆ? ಓಂ ಮನೋಮಂಗಲಂ.
ಓಂ ಮನೋಮಂಗಲಂ.
ಓಂ ಜಗತ್ಮಂಗಲಂ.
ಓಂ ಜಗನ್ಮಂಗಲಂ.
ಜಗತ್ ಅಂತ ತಗ ತಕ್ಷಣ ನಮಗೆ ಸರ್ವ. ಓಂ ಸರ್ವಮಂಗಲಂ.
ಓಂ ಸರ್ವ ಮಂಗಲಂ!
ಭವತು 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 ಭವತು.
ಭವತು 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 ಭವತು.
6 times. ಭವತು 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 ಭವತು.
ಭವತು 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 ಭವತು.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
Good. Rub your palm. Place on your eyes and face. Open the palm. So internally ಮನಸ್ಸಿನಲ್ಲೇ ನಿಮ್ಮ ತುದಿ ಏನು ಹಸ್ತಗಳ ಅಂದರೆ ಕೈ ಬೆರಳಿನ ತುದಿಯನ್ನು ನೋಡ್ತಾ ನೀವು ಕರದರ್ಶನ ಮಾಡುವಾಗ ಮಂತ್ರ ಹೇಳ್ತಿರಲ್ಲ, ಸೊ ಅದನ್ನು ನೀವು ಹೇಳ್ಕೋಬೋದು. ಕರಮಧ್ಯೆ ಸರಸ್ವತಿ ಎನ್ನುವಾಗ ನಿಮ್ಮ ಯಾವುದು ನಿಮ್ಮ ಕರಗಳ ಮಧ್ಯಭಾಗವನ್ನು ನೋಡುವಂಥದ್ದು. ಕರಮೂಲೆ ಸ್ಥಿತೆ ಗೌರಿ ಅಂತ ಹೇಳಿದಾಗ ನಿಮ್ಮ ಅಂಗೈಗಳ ಮೂಲೆಯನ್ನು ನೋಡುವಂಥದ್ದು. ಕರಾಗ್ರೇ ವಸತೆ ಲಕ್ಷ್ಮಿ ಅಂತ ಹೇಳ್ಕೊಳ್ಳುವಾಗ ನಿಮ್ಮ ಬೆರಳಿನ ತುದಿಯನ್ನು ನೋಡುವಂಥದ್ದು. ಕರಮಧ್ಯೆ ಸರಸ್ವತಿ, ಕರ ನಿಮ್ಮ ಕೈಗಳ ಮಧ್ಯಭಾಗವನ್ನು ನೋಡುವಂಥದ್ದು. ಕರಮೂಲೆ ಸ್ಥಿತೆ ಗೌರಿ, ನಮ್ಮ ಅಂಗೈಗಳ ಮೂಲೆಯಲ್ಲೇ ಯಾರು ಸ್ಥಾಪನೆಯಾಗಿದ್ದಾರೆ? ಗೌರಿ, ಗೌರಿಯನ್ನು ದರ್ಶನ ಮಾಡುವಂಥದ್ದು. ಹೀಗೆ ಕೆಲವೊಂದನ್ನು ನಾವು ಅರ್ಥ ಮಾಡಿಕೊಂಡು ಅದ್ರ ಜೊತೆಗೆ ವಿಜುವಲೈಸ್ ಮಾಡಿಕೊಂಡು, ಓಕೆ, ಮಂತ್ರಗಳನ್ನಾಗಲಿ ಶಾಂತಿ ಮಂತ್ರಗಳನ್ನಾಗಲಿ, ಸೊ ಈ ಥರ ಯಾವುದು ನಿಮ್ಮ ಸಾಕಷ್ಟು ಮಂತ್ರಗಳೀಗಾಗಲೇ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಯಾವುದೇ ಮಂತ್ರ ನೀವು ಚಾಂಟ್ ಮಾಡಿ ವಿಜುವಲೈಸ್ ಮಾಡಿ, ನಿಮ್ಮನ್ನು ನೀವು ಮಾನಸಿಕವಾಗಿ ಮನೋಮಯವಾಗಿ ಅದನ್ನು ಕನೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ಅದು ಸರ್ವವ್ಯಾಪ್ತಿ ಅಂದರೆ ಏನು, ಎಲ್ಲದರಲ್ಲೂ ಕನೆಕ್ಟ್ ಆಗುತ್ತೆ, ಕನೆಕ್ಟ್ ಆಗ್ತೀರಾ. ಪಂಚಭೂತಗಳಲ್ಲಿ ನಾವು ಕೂಡ ಒಬ್ಬರಾಗ್ತೇವೆ. ಓಕೆ, ಆಗ ನಮಗೆ